ನಮಸ್ಕಾರ ವೀಕ್ಷಕರೇ, ಅನ್ವೇಷಣಂಗೆ ಪ್ರೀತಿಪೂರ್ವಕ ಸ್ವಾಗತ. ಸಾಮಾಜಿಕ ಜಾಲತಾಣಗಳಲ್ಲಿ ರೀಲ್ಸ್ ಇಲ್ಲವೇ ಯಾವುದಾದರೂ ವಿಡಿಯೋ ನೋಡುವ ವೇಳೆಯಲ್ಲಿ ಕೆಲವೊಮ್ಮೆ ಹಾದು ಹೋಗುವ ವಿಡಿಯೋಗಳಲ್ಲಿ ಈ ಟೊಪ್ಪಿ ಅಮ್ಮನ ವಿಡಿಯೋಗಳು ಒಂದು. ಸಾಮಾಜಿಕ ಜಾಲತಾಣದಲ್ಲಿ ಬಳಕೆದಾರರಿಗೆ ಇವರನ್ನು ಕಂಡು ಗೊತ್ತಿರಬಹುದು, ಆದರೆ ಇವರ ಹಿಂದೆ ಇರುವ ನಿಗೂಢ ಸತ್ಯದ ಅರಿವು ಇರಲಿಕ್ಕಿಲ್ಲ. ಈ ಟೊಪ್ಪಿ ಅಮ್ಮ ಇರುವುದು ತಮಿಳುನಾಡಿನ ತಿರುವಣ್ಣಮಲೈನಲ್ಲಿ. ಅಲ್ಲಿನ ಅರುಣಾಚಲ ಕ್ಷೇತ್ರದ ಸುತ್ತಮುತ್ತಲೂ ಕಂಡುಬರುತ್ತಾರೆ. ಅರುಣಾಚಲ ಅತ್ಯಂತ ಶಕ್ತಿಶಾಲಿ ಶಿವಕ್ಷೇತ್ರ. ಈ ಕ್ಷೇತ್ರ ಕಾರ್ತಿಕ ದೀಪೋತ್ಸವಕ್ಕೆ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿದೆ. ಇನ್ನು ಈ ಟೊಪ್ಪಿ ಅಮ್ಮ ಅಲ್ಲಿನ ರಸ್ತೆಯಲ್ಲಿ ನಡೆದು ಹೋಗುತ್ತಿದ್ದರೆ ಇವರ ಹಿಂದೆ ಹಲವಾರು ಜನರು ಹಿಂಬಾಲಿಸಿಕೊಂಡು ನಡೆಯುತ್ತಾರೆ. ಇವರು ತಿಂದು ಬಿಟ್ಟ ಎಂಜಲನ್ನು ಮಹಾಪ್ರಸಾದವೆಂದು ಭಕ್ತಿಯಿಂದ ಸ್ವೀಕರಿಸುತ್ತಾರೆ. ಆದರೆ ಎಷ್ಟೋ ವರ್ಷಗಳಿಂದ ಸ್ನಾನ ಮಾಡದೆ ಕೊಳಕು ಬಟ್ಟೆ ಧರಿಸಿದ, ಎಣ್ಣೆಯನ್ನೇ ಕಾಣದ ತಲೆ ಕೂದಲು ಇವರನ್ನೆಲ್ಲ ಕಂಡಾಗ ಮಾನಸಿಕ ಅಸ್ವಸ್ಥೆ ಎಂದು ಹಲವರು ಭಾವಿಸುತ್ತಾರೆ. ಆದರೆ ಇವರ ಬಗ್ಗೆ ಬಲ್ಲವರು ಇವರನ್ನು ದೇವರೆಂದು ಪೂಜಿಸುತ್ತಾರೆ. ಇವರು ಇಲ್ಲಿನ ಬೀದಿ ಬೀದಿಗಳಲ್ಲಿ ನಡೆದು ಸಾಗುವಾಗ ಎಷ್ಟೋ ಜನರು ಇವರ ದರ್ಶನಕ್ಕೆ ಕಾತರಿಸುತ್ತಾರೆ. ಇವರಿಗೆ ಕೆಲವೊಮ್ಮೆ ಏನನ್ನಾದರೂ ನೀಡಿದರೆ ಅದನ್ನು ಎಸೆದು ಬಿಡುತ್ತಾರೆ, ಕೆಲವೊಮ್ಮೆ ಸ್ವಲ್ಪ ಸ್ವೀಕರಿಸಿ ಬಿಸಾಡುತ್ತಾರೆ. ಇವರ ಮುಂದೆ ಲಕ್ಷ ಲಕ್ಷ ಕಂತೆ ಕಂತೆ ಹಣವನ್ನು ಇಟ್ಟರೂ ಅದನ್ನು ಕಣ್ಣೆತ್ತಿಯೂ ನೋಡುವುದಿಲ್ಲವಂತೆ. ಕೆಲವರು ಇವರನ್ನ ಮಾನಸಿಕ ಅಸ್ವಸ್ಥ ಕೇಂದ್ರಕ್ಕೆ ಸೇರಿಸಿ ಸರಿಪಡಿಸಬಹುದೆಂದರೆ ಇನ್ನೂ ಇವರ ಭಕ್ತರು ಇವರನ್ನ ಅವಧೂತರೆಂದು ಇಲ್ಲವೇ ಸಿದ್ಧರೆಂದು ಹೇಳುತ್ತಾರೆ. ಇನ್ನು ಇವರ ಬಗ್ಗೆ ಕೆಲವೊಂದು ಕತೆ ಪ್ರಚಲಿತವಿದೆ. ಹಿಂದೆ ಕನ್ಯಾಕುಮಾರಿಯಲ್ಲಿ ಮಾರಿಯಮ್ಮ ಎನ್ನುವ ಓರ್ವ ಮಹಿಳೆ ಇದ್ದಳಂತೆ. ಒಂದು ನಾಯಿಯ ಹೊಟ್ಟೆಯೊಳಗಿನ ಕರಳು ರಸ್ತೆ ಅಪಘಾತದಿಂದ ಹೊರಬಂದು ರಸ್ತೆ ಬದಿಯಲ್ಲಿ ಬಿದ್ದಿತ್ತಂತೆ. ಆ ನಾಯಿಯ ಕರಳನ್ನು ಅದರ ಹೊಟ್ಟೆಯೊಳಗೆ ತುಂಬಿಸಿ ಮಾರಿಯಮ್ಮ ಅದಕ್ಕೆ ಜೀವ ನೀಡಿದಳಂತೆ. ಅವಳ ಪವಾಡ ಕಂಡು ಜನರೆಲ್ಲ ನಿಬ್ಬೆರಗಾದರಂತೆ. ಕಾಲಕ್ರಮೇಣ ಮಾರಿಯಮ್ಮ ಮರಣಿಸಿದರೆಂಬುದು, ಅದರೊಂದಿಗೆ ಮಾರಿಯಮ್ಮನೇ ಈ ಟೊಪ್ಪಿಯಮ್ಮ ಆಗಿ ಪುನರ್ಜನ್ಮ ಪಡೆದರು ಎಂದು ಹೇಳಲಾಗುತ್ತದೆ. ಇನ್ನು ಕೆಲವರು ಇವರ ಜೀವನದಲ್ಲಿ ಆಪ್ತರ ಮರಣದಿಂದ ಮಾನಸಿಕ ಆಘಾತವಾಗಿ ಈ ರೀತಿಯಾದರು ಎಂದು ಹೇಳುತ್ತಾರೆ. ಇವರಿಗೆ ಮಕ್ಕಳು ಕೂಡ ಇದ್ದಾರೆ ಎಂದು ಹೇಳಲಾಗುತ್ತದೆ.
ಇವರು ಸದಾ ತಲೆಯಲ್ಲಿ ಟೊಪ್ಪಿ ಧರಿಸಿರುವುದರಿಂದ ಇವರನ್ನ ಟೊಪ್ಪಿ ಅಮ್ಮ ಎಂದು ಕರೆಯುತ್ತಾರೆ. ಇವರು ತಿಂದುಬಿಟ್ಟ ಆಹಾರವನ್ನು ದೇವರ ಪ್ರಸಾದದಂತೆ ಸ್ವೀಕರಿಸುತ್ತಾರೆ. ಇವರ ಹಿಂದೆ ಇಷ್ಟೆಲ್ಲ ಹಿನ್ನೆಲೆ ಇದ್ದರೂ ಇವರು ತಿರುವಣ್ಣಮಲೈಗೆ ಹೇಗೆ ಬಂದರು ಎಂಬುದರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇವರು ಮಾತನಾಡುವುದು ಅತೀ ವಿರಳ. ಇವರು ಮಾತನಾಡುವ ಭಾಷೆ ಹಳೆಯ ತಮಿಳು ಎಂದು ಕೆಲವರು ಅಂದಾಜಿಸುತ್ತಾರೆ. ಇವರ ಪವಾಡವನ್ನು ಕೆಲವರು ವಿವರಿಸುತ್ತಾರೆ. ಇವರ ಸ್ಪರ್ಶದಿಂದ ಓರ್ವನ ಕಿಡ್ನಿ ಸ್ಟೋನ್ ಕರಗಿ ಹೋಯಿತಂತೆ. ಆತ ಸರಿಸುಮಾರು ಹದಿನೈದು ವರ್ಷಗಳಿಂದ ಈ ಟೊಪ್ಪಿ ಅಮ್ಮನ ಸೇವೆ ಮಾಡಿಕೊಂಡು ಇದ್ದಾನಂತೆ. ಇನ್ನು ಅರುಣಾಚಲ ಬೆಟ್ಟದ ಸಮೀಪ ಹಲವಾರು ಸಿದ್ಧರು ಕಂಡುಬರುತ್ತಾರೆ. ಸಿದ್ಧರು ನೋಡಲು ಆಕರ್ಷಣೀಯವಾಗಿಲ್ಲದಿದ್ದರೂ ಕೂಡ ಅವರು ಆತ್ಮಾನುಭವ ಹೊಂದಿರುತ್ತಾರೆ. ಅವರ ಬಾಹ್ಯ ಸೌಂದರ್ಯಕ್ಕೆ ಬೆಲೆ ಕೊಡದೆ ಆಂತರಿಕ ಸೌಂದರ್ಯಕ್ಕೆ ಬೆಲೆ ಕೊಡುವವರಾಗಿರುತ್ತಾರೆ. ಇನ್ನು ಟೊಪ್ಪಿ ಅಮ್ಮನ ವಸ್ತ್ರ ಕೊಳಕಾಗಿದ್ದರೂ ಕೂಡ ಅವರ ಬಟ್ಟೆಯಿಂದ ಯಾವುದೇ ದುರ್ಗಂಧ ಬರುವುದಿಲ್ಲವಂತೆ. ಇದನ್ನು ಇವರ ಒಡನಾಟ ಮಾಡಿರುವ ಜನರು ಹೇಳುತ್ತಾರೆ. ಇನ್ನು ಕೆಲವರು ಇವರನ್ನ ಇಟ್ಟುಕೊಂಡು ಹಣ ಮಾಡುತ್ತಾರೆ ಅಂದುಕೊಳ್ಳಬಹುದು. ಆದರೆ ವಾಸ್ತವದಲ್ಲಿ ಟೊಪ್ಪಿ ಅಮ್ಮ ಯಾವುದೇ ರೀತಿಯ ಹಣಕ್ಕೆ ಆಸೆ ಪಡುವವರಲ್ಲ. ಇನ್ನು ಯಾರೊಂದಿಗೂ ಯಾವ ರೀತಿಯ ಭಾವನಾತ್ಮಕ ಸಂಬಂಧವನ್ನು ಹೊಂದಿಲ್ಲ ಎಂಬುದು ಉಲ್ಲೇಖನೀಯ. ಈ ರೀತಿಯ ಹಲವಾರು ಪವಾಡಗಳೇ ಇವರ ಹಿಂದೆ ಇದೆ. ಯಾರನ್ನಾದರೂ ಜನರು ನಂಬುತ್ತಾರೆಂದರೆ ಅಲ್ಲಿ ಏನಾದರೂ ಪವಾಡ ಶಕ್ತಿ ಇರಲೇಬೇಕು. ಆಗಲೇ ಜನರು ಅದರ ಹಿಂದೆ ಸುತ್ತುವುದು. ಈ ಟೊಪ್ಪಿ ಅಮ್ಮನ ಶಕ್ತಿಯ ಅನುಭವ ಪಡೆದವರಿಗೆ ಅದರ ಸ್ವ ಅನುಭವ ಇರಲು ಸಾಧ್ಯ. ನಾವೆಲ್ಲ ನೂರಾರು ರೀತಿಯ ಚಿಂತನೆ ಮಾಡಬಹುದು, ಜನ ಮರುಳು ಜಾತ್ರೆ ಮರುಳು ಎಂಬಂತೆ. ಆದರೆ ಯಾವ ಪವಾಡವೂ ಇಲ್ಲದೆ ಒಬ್ಬರ ಹಿಂದೆ ಮುಂದೆ ಸುತ್ತಲು ಸಾಧ್ಯವಿಲ್ಲ ಎಂಬುದು ಸತ್ಯ. ಒಂದು ವೇಳೆ ಸುಳ್ಳಿನ ಕತೆಗಳಾದರೆ ಅದು ಹೆಚ್ಚು ದಿನ ನಡೆಯಲಾರದು. ಇದೇ ಅಲ್ಲವೇ ತರ್ಕಕ್ಕೂ ನಿಲುಕದ ಪವಾಡಗಳ ಸುತ್ತಲೂ ಸುತ್ತುವ ಅನ್ವೇಷಣಂ.